ಹರಿವ ಝರಿಯಂತೆ ಚಲನಶೀಲ. ಬದುಕಿನ ಯಾವ ಕ್ಷಣದಲ್ಲೂ ಆತನಿಗೆ ಅಂಜಿಕೆ ಅನ್ನೋದು ಕಾಣಲೇ ಇಲ್ಲ. ಬದುಕಿರುವುದೇ ಮಹೋನ್ನತ ಉದ್ದೇಶಗಳಿಗಾಗಿ ಎನ್ನುವ ಕ್ಷಾತ್ರ ತೇಜ. ವಯಸ್ಸು ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಆತ ಹೊರಟು ಹೋಗಿದ್ದ. ಆದರೆ ಏಳು ನೂರು ವರ್ಷಗಳಾಚೆಗೂ ಜೀವಿಸಿದ್ದಾನೆ, ಮುಂದೆಯೂ ಜೀವಿಸುತ್ತಾನೆ. ಭಾಷೆಗಳ ಗಡಿದಾಟಿ, ರಾಜ್ಯಗಳ ಎಲ್ಲೆ ಮೀರಿ ಜನಮಾನಸದಲ್ಲಿ ದೇವರಾಗಿದ್ದಾನೆ. ಆತನೇ ಗಂಡುಗಲಿ ಕುಮಾರರಾಮ. ಮಕ್ಕಳಿಲ್ಲದಂತಹ ಕಂಪಿಲರಾಯ ಮತ್ತು ಹರಿಹರ ದೇವಿ ಅಥವಾ ಹರಿಯಾಲ ದೇವಿ ಮೊರೆ ಹಿಟ್ಟಿದ್ದು ಜಟಿಂಗ ರಾಮೇಶ್ವರನನ್ನ. ತಮ್ಮ ಬಹುದಿನದ ಕೋರಿಕೆ ಸಂತಾನ ಪ್ರಾಪ್ತಿಗಾಗಿ ಆ ರಾಮೇಶ್ವರನನ್ನ ಬೇಡಿಕೊಂಡರು. ವರಪ್ರಸಾದ ಎನ್ನುವುದಕ್ಕಿಂತ ಆ ಜಟಿಂಗ ರಾಮೇಶ್ವರನೇ ಅವತಾರವೆತ್ತಿ ಬಂದಂತಿತ್ತು ಆ ಗಂಡುಗಲಿ ಕುಮಾರರಾಮ. ಬಾಲ್ಯದ ದಿನಗಳಿಂದಲೂ ಗಂಡುಗಲಿ ಕುಮಾರರಾಮ ಬಲು ಚುರುಕು. ಕತ್ತಿ ವರಸೆ, ಕುದುರೆ ಸವಾರಿ, ಬಿಲ್ವಿದ್ಯೆ ಮೊದಲಾದ ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿತಿದ್ದ. ಜೊತೆಗೆ ನೀತಿಯುಕ್ತ ಗುಣಗಳಿಂದ ಕುಮಾರರಾಮ ಸಿಂಗರಿಸಲ್ಪಟ್ಟಿದ್ದ. ಯುದ್ಧ ಕಲೆಗಳನ್ನು, ಹಲವಾರು ನೀತಿಗಳನ್ನು ಹೇಳಿಕೊಡಲಿಕ್ಕೆ ಬೈಚಪ್ಪನಂತ ಮಂತ್ರಿ ಇದ್ದ. ಜೊತೆಗೆ ಈತನ ತಾಯಿ ಹರಿಯಾಲ ದೇವಿಯು ಗಂಡುಗಲಿ ಕುಮಾರರಾಮನಿಗೆ ಪರನಾರಿ ಸೋದರನಾಗಿರು ಎಂಬ ತೊಡರೊಂದನ್ನು ಕೈಗೆ ತೊಡಿಸುವಳು. ಹೀಗೆ ಅವನು ಸದ್ಗುಣ ಸಂಪನ್ನನಾಗಿ ವೀರ ಕಲಿಯಾಗಿ ಕಂಪಿಲಿ ರಾಜ್ಯದ ಭರವಸೆಯಾಗಿ ಬೆಳೆದು ನಿಂತ. ಕುಮಾರರಾಮ ಬರೀ ವೀರನಷ್ಟೇ ಅಲ್ಲ, ಸ್ಫುರದ್ರೂಪಿ, ತನ್ನ ಚೆಲುವಿನಿಂದ ಕಂಗೊಳಿಸುತ್ತಿದ್ದ. ಒಮ್ಮೆ ವಾರಂಗಲ್ಲಿನ ಕಾಕತೀಯ ಪ್ರತಾಪರುದ್ರನಲ್ಲಿ ಬೊಲ್ಲ ಎಂಬ ತುಂಟು ಕುದುರೆ ಇತ್ತು. ಅದು ಗಾಳಿಯ ವೇಗದಲ್ಲಿ ವಾರಿತ ಪೂರಿತವಾಗಿ ಓಡುವ ಕುದುರೆ. ಅದನ್ನ ಯಾರಿಂದಲೂ ಪಳಗಿಸಲಾಗುತ್ತಿರಲಿಲ್ಲ. ಸಾಕಷ್ಟು ವೀರರು ಆ ಬಗೆಯಲ್ಲಿ ಪ್ರಯತ್ನಪಟ್ಟು ಸೋತಿದ್ದರು. ಮೊದಲೇ ಸಾಹಸ ಪ್ರವೀಣನಾದಂಥ ಕುಮಾರರಾಮ ಈ ಸುದ್ದಿಯನ್ನ ಕೇಳಿ ಹೇಗೆ ತಾನೇ ಸುಮ್ಮನಿದ್ದನು? ಸುಮ್ಮನಿರಲು ಸಾಧ್ಯವಿಲ್ಲ. ಈತನು ತನ್ನ ವಿಜ್ಞಾಪನೆಯನ್ನ ಪ್ರತಾಪರುದ್ರನಿಗೆ ಸಲ್ಲಿಸಿದ, ಆ ಕುದುರೆಯನ್ನ ಸವಾರಿ ಮಾಡುವ ವಿಜ್ಞಾಪನೆ. ಆದರೆ ಇದಕ್ಕೆ ಬಂದಿದ್ದು ನಿರಾಸೆಯ ಉತ್ತರ. ಸುಮ್ಮನಾಗದ ಕುಮಾರರಾಮ ತನ್ನ ಸೇನೆಯನ್ನ ಕರೆದುಕೊಂಡು ಕಾಕತೀಯರ ಮೇಲೆ ದಾಳಿ ಇಟ್ಟ. ಅವರನ್ನ ಸೋಲಿಸಿ ಬೊಲ್ಲ ಕುದುರೆಯನ್ನ ಗೆದ್ದು ಬಂದ. ಯಾರಿಂದಲೂ ಪಳಗಿಸಲಾಗದ ಕುದುರೆಯನ್ನ ಕುಮಾರರಾಮ ಸವಾರಿ ಮಾಡಿದ್ದ.
ಆ ಕುದುರೆ ಕುಮಾರರಾಮನ ಜೊತೆಯಲ್ಲಿ ಅವನ ಕೊನೆಯವರೆಗೂ ಇತ್ತು. ಈತನ ಸೌಂದರ್ಯದ ಚೆಲುವು ಮತ್ತು ವೀರತ್ವ ವಾರಂಗಲಿನಲ್ಲೂ ಪ್ರಚುರ ಪಡೆದಿತ್ತು. ಕಂಪಿಲಿ ರಾಜ್ಯದಲ್ಲಿ ಸಾಕಷ್ಟು ವೀರರಿದ್ದರು. ಮೇಲಾಗಿ ತಾವು ಹುಟ್ಟಿದ ನೆಲಕ್ಕಾಗಿ ತಮ್ಮ ಪ್ರಾಣಾರ್ಪಣೆಗೂ ಸಿದ್ಧರಿದ್ದರು. ಬರೀ ಪುರುಷರಲ್ಲ, ಇಲ್ಲಿದ್ದ ಸ್ತ್ರೀ ಮಾತೆಯರು ಎಂಥ ತ್ಯಾಗಕ್ಕೂ ಸಿದ್ಧರಿದ್ದರು. ಮುಂದೆ ಅವರು ಪ್ರಾಣಾರ್ಪಣೆ ಮಾಡಿದ ವಿಚಾರವನ್ನು ತಿಳಿಸುವಾಗ ನಮಗೆ ಅವರು ಎಂಥ ರಾಜನಿಷ್ಠರು ಎಂದು ತಿಳಿಯುತ್ತದೆ. ಮಲ್ಲಿಕಾಫರ್ನ ಆ ದಾಳಿಯನ್ನ ಕುಮ್ಮಟ ದುರ್ಗದ ಕಂಪಿಲಿ ರಾಯರ ಸೇನೆ ಎದುರಿಸಿದ್ದು ಕೇಳಿ ಸಾಕಷ್ಟು ಅವರ ಕೀರ್ತಿ ಹರಡಿತ್ತು. ಹಿಂದಿನ ಸಂಚಿಕೆಯಲ್ಲಿ ಈ ಬಗ್ಗೆ ನಾವು ವಿವರವಾಗಿ ನೋಡಿದ್ದೇವೆ. ಗಂಡುಗಲಿ ಕುಮಾರರಾಮ ತನ್ನ ಜೀವನದ ಎಂತಹ ಪರಿಸ್ಥಿತಿಯಲ್ಲಿಯೂ ಎದರಲಿಲ್ಲ. ಸಾವಿರದ ಮುನ್ನೂರ ಇಪ್ಪತ್ತರಲ್ಲಿ ಹೊಯ್ಸಳರೊಂದಿಗೆ ಯುದ್ಧವನ್ನು ಮಾಡಬೇಕಾದ ಪ್ರಸಂಗ ಬರುತ್ತದೆ. ಹೊಯ್ಸಳರ ವೀರಬಲ್ಲಾಳನ ಸೇನಾಧಿಪತಿಯಾದಂಥ ಕುರುಕನಾಯಕನನ್ನ ಹಿಮ್ಮೆಟ್ಟಿಸಿ ಗಂಡುಗಲಿ ಕುಮಾರರಾಮನು ಆತನನ್ನ ಸ್ವರ್ಗಕ್ಕೆ ಕಳುಹಿಸುತ್ತಾನೆ. ಮುಂದೆ ಸಾವಿರದ ಮುನ್ನೂರ ಇಪ್ಪತ್ತೊಂದು ಸಾವಿರದ ಮುನ್ನೂರ ಇಪ್ಪತ್ತೈದರಲ್ಲಿ ಹೊಯ್ಸಳರೊಂದಿಗೆ ಯುದ್ಧಗಳನ್ನು ಮಾಡಬೇಕಾಗುತ್ತೆ. ಈ ಯುದ್ಧಗಳಿಂದ ಕುಮಾರರಾಮ ಮತ್ತಷ್ಟು ಪ್ರಖ್ಯಾತನಾದನು. ಅವನ ರೂಪ, ಲಾವಣ್ಯ, ವೀರತ್ವ, ಪರಾಕ್ರಮಗಳು ದೆಹಲಿವರೆಗೂ ವ್ಯಾಪಿಸಿದವು. ಈ ಕೀರ್ತಿ ಮತ್ತು ಪರಾಕ್ರಮಗಳನ್ನು ಕೇಳಿಯೇ ಅವನಿಗೆ ಮನಸೋತಳು ದೆಹಲಿ ಸುಲ್ತಾನನ ಮಗಳು. ಅವನನ್ನ ಮದುವೆಯಾಗುವ ಹೆಬ್ಬಯಕೆಯೊಂದನ್ನು ಮಂಡಿಸಿದಳು. ಸುಲ್ತಾನನು ಇದಕ್ಕೆ ಒಪ್ಪಿದನಾದರೂ ಕಂಪಿಲರಾಯನು ಈ ಒಂದು ಮದುವೆಗೆ ಒಪ್ಪಲಿಲ್ಲ ಎಂದು ಹೇಳಲಾಗುತ್ತದೆ. ಇದರಿಂದ ಕುಪಿತನಾದಂಥ ಸುಲ್ತಾನನು ವಜೀರ್ರನ್ನ ಕರೆಸಿ ಸಮಾಲೋಚಿಸಿ ಒಂದು ಪಲ್ಲಕ್ಕಿಯಲ್ಲಿ ಸುಲ್ತಾನನ ಬಂಗಾರದ ಪಾದುಕೆಗಳನ್ನಿಟ್ಟು ಅವುಗಳನ್ನ ಪಲ್ಲಕ್ಕಿಯನ್ನ ಎಲ್ಲೆಡೆ ಸಂಚರಿಸುತ್ತಾ ಭರತಖಂಡದ ರಾಯರು ಅದಕ್ಕೆ ಶರಣಾಗತರಾಗಿ ನಮಸ್ಕರಿಸಿ ಕಪ್ಪ ಕಾಣಿಕೆಗಳನ್ನ ಸಲ್ಲಿಸಬೇಕೆಂದು ಹೇಳಲಾಯಿತು. ಹ್ಮ್ ಎಂತಹ ಅವಮಾನ! ಕೊನೆಗೆ ಈ ಒಂದು ಪಲ್ಲಕ್ಕಿ ಕಂಪಿಲಿಗೂ ಬಂದಿತು. ಕಂಪಿಲಿ ರಾಯನಿಗೆ ಒಂದು ಬಳ್ಳ ಹೊನ್ನನ್ನು ಕೊಡಬೇಕು ಹಾಗೂ ಪಾದುಕೆಗಳಿಗೆ ಸನ್ಮಾನ ಮಾಡಬೇಕೆಂದು ಹೇಳಲಾಯಿತು. ಇದರಿಂದ ಕೋಪಗೊಂಡಂತ ಗಂಡುಗಲಿ ಕುಮಾರರಾಮ ಅಂತಹ ಅವಮಾನವನ್ನ ಎಲ್ಲಾದರೂ ಸಹಿಸುವುದುಂಟೆ? ಪಾದುಕೆಗಳನ್ನು ನೋಡುವ ನೆಪದಲ್ಲಿ ಅವುಗಳನ್ನು ಮೆಟ್ಟಿ ಅವಮಾನಿಸಿ ದೆಹಲಿ ಸುಲ್ತಾನನಿಗೆ ಸ್ಪಷ್ಟ ಸಂದೇಶವನ್ನು ಕಳುಹಿಸಿದ.
ಮಡಿದರೂ ಮಡಿದೇನು, ಆದರೆ ಅಗೌರವದಿಂದ ಮಣಿಯಲಾರೆ ಎನ್ನುವಂತಹ ಕ್ಷಾತ್ರ ತೇಜ ಕುಮಾರರಾಮನದು. ಈ ಸುದ್ದಿಯನ್ನ ಕೇಳಿ ಅಸಮಾಧಾನಗೊಂಡಂತಹ ಸುಲ್ತಾನನು ತಾಳಲಾರದೆ ತನ್ನ ಸಾಮಂತಗಿರಿಯಲ್ಲಿದ್ದ ಗುತ್ತಿಯ ಜಗದಪ್ಪರಾಯನಿಗೆ ಕುಮಾರರಾಮನನ್ನು ಜೀವಂತವಾಗಿ ಹಿಡಿದು ತಂದು ಒಪ್ಪಿಸಲಿಕ್ಕೆ ಆಜ್ಞೆ ಮಾಡಿದನು. ಜಗದಪ್ಪರಾಯನು ತನ್ನ ನೆರೆಹೊರೆಯ ರಾಜರ ಸೈನ್ಯವನ್ನೆಲ್ಲ ಸೇರಿಸಿಕೊಂಡು ಕಂಪಿಲಿಯ ಮೇಲೆ ದಾಳಿ ಮಾಡಿದನು. ವೀರ ವೀರಾಗ್ರಣಿ ಕುಮಾರರಾಮ ಮತ್ತು ಆತನ ಸೈನ್ಯ ವೀರಾವೇಶದಿಂದ ಹೋರಾಡಿ ಆತನನ್ನ ಸೋಲಿಸಿದರು. ಜಗದಪ್ಪರಾಯ ದಾಳಿ ಮಾಡುವುದು ಮಾಡಿ ಸೋತು ಸುಣ್ಣವಾಗಿ ಬಸವಳಿದನು. ಆದರೆ ಈ ಯುದ್ಧದಲ್ಲಿ ಕುಮಾರರಾಮನ ವೀರತ್ವವನ್ನ, ಆತನ ಯುದ್ಧ ಚಾತುರ್ಯ ಕೌಶಲ್ಯಗಳನ್ನ ಕಂಡಂತ ಜಗದಪ್ಪರಾಯ ತನ್ನ ಮಗಳಾದಂತಹ ರಾಮಲಾದೇವಿಯನ್ನ ಕೊಡುವುದಕ್ಕೆ ಕಂಪಿಲರಾಯನಲ್ಲಿಗೆ ಸಂದೇಶವನ್ನ ಕಳುಹಿಸಿದ. ಇದಕ್ಕೆ ಒಪ್ಪಿದಂತಹ ಕಂಪಿಲರಾಯನು ರಾಮಲಾದೇವಿಯೊಡನೆ ಕಾಮಕ್ಕ, ಸೋಮಾಯಿ, ಭೂಮಾಯಿ ಮತ್ತು ತಿಮ್ಮಕ್ಕ ಈ ಐದೂ ಜನ ಪಂಚಕನ್ಯೆಯರನ್ನ ಕುಮಾರರಾಮನಿಗೆ ತಂದುಕೊಂಡು ಮದುವೆ ಮಾಡಿದರು. ಸಾವಿರದ ಮುನ್ನೂರ ಇಪ್ಪತ್ತಾರರಲ್ಲಿ ಸುಲ್ತಾನನ ರಕ್ತ ಸಂಬಂಧಿ ಹಾಗೂ ದಕ್ಷಿಣ ಪ್ರದೇಶಗಳ ಮಾಂಡಲಿಕನಾಗಿದ್ದಂತಹ ಬಹಾವುದ್ದೀನ್ ಗುಸ್ತಾಪ್ನು ದಂಗೆ ಎದ್ದನು. ಇದರಿಂದ ಮಲ್ಲಿಕ್ ಮಜೀರ್ ಹಾಗೂ ಖ್ವಾಜಾ ಜಹಾನ್ರ ನೇತೃತ್ವದ ದೆಹಲಿ ಸೈನ್ಯ ಬಹಾವುದ್ದೀನ್ ಮೇಲೆ ದಾಳಿ ಇಟ್ಟಿತು. ಸೋಲನ್ನು ಕಂಡಂತ ಬಹಾವುದ್ದೀನ್ ಆಶ್ರಯ ಹರಸುತ್ತಾ ಕೊನೆಗೆ ತಾನು ತನ್ನ ಕುಟುಂಬ ಹಾಗೂ ತನ್ನ ನಿಷ್ಠಾವಂತ ಭಟರೊಂದಿಗೆ ಕಂಪಿಲಿಯ ಕಂಪಿಲಿ ರಾಯನ ಮೊರೆ ಹೊಕ್ಕನು. ಆತನಿಗೆ ಆಶ್ರಯ ಕೊಡೋ ವಿಚಾರದಲ್ಲಿ ಕಂಪಿಲಿ ರಾಯನು ಮಂತ್ರಿ ಬೈಚಪ್ಪ ಹಾಗೂ ಕುಮಾರರಾಮನ ಸಲಹೆ ಕೇಳಿದನು. ಬೈಚಪ್ಪನು ಸುಲ್ತಾನನು ಅತ್ಯಂತ ಪರಾಕ್ರಮಿ, ಬಹಾವುದ್ದೀನ್ಗೆ ನಾವು ಆಶ್ರಯ ಕೊಟ್ಟಿದ್ದೇ ಆದರೆ ಸುಲ್ತಾನನ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತದೆ ಎಂದನು. ನಗುತ್ತಾ ಕುಮಾರರಾಮನು ಬೈಚಪ್ಪನ ಕಡೆ ನೋಡಿ, ನೀವು ಹೇಳಿದ ಮಾತು ರಾಜ್ಯಕಾರಣದ ಗಹನವೇ ಸರಿ, ಆದರೆ ಬಡವ ಬಲ್ಲಿದ ಕೊಲುತಿಹ ನಿಬ್ಬರದೊಳಗೆ. ಭೂಮಿಯಲ್ಲಿ ಯಾರಿಗೂ ಹೆದರಬಾರದು, ಅಂಜಿಕೆ ಎಂಬುದು ಕ್ಷತ್ರಿಯರ ಬಳಿ ಸುಳಿಯಬಾರದು. ಮೊರೆಹೊಕ್ಕವರ ಮರಳಿ ಕೊಡದಿರುವುದು ರಾಜಧರ್ಮ, ಮೊರೆಹೊಕ್ಕವರ ರಕ್ಷಣೆ ಮಾಡುವುದು ನಮ್ಮ ಧರ್ಮ ಎಂದನು. ಕುಮಾರರಾಮನ ಮಾತಿನಂತೆಯೇ ಸಮ್ಮತಿಸಿದಂತಹ ಕಂಪಿಲರಾಯನು ಬಹಾವುದ್ದೀನ್ಗೆ ರಕ್ಷಣೆಯ ಅಭಯವನ್ನಿತ್ತನು. ಅತ್ತ ಸೂಕ್ತ ಸಮಯಕ್ಕಾಗಿಯೇ ಕಾಯುತ್ತಿದ್ದಂತಹ ದೆಲ್ಲಿ ಸುಲ್ತಾನ ಈ ಸುದ್ದಿಯನ್ನ ಕೇಳಿ ತನ್ನ ಸರ್ದಾರ ಮಲ್ಲಿಕ್ ರುಕ್ನುದ್ದೀನನ್ನ ಕರೆದು ಕಂಪಿಲಿಯ ಮೇಲೆ ದಾಳಿ ಮಾಡಲು ತನ್ನ ಬಲು ಪ್ರತಾಪಶಾಲಿ, ಬಲು ಉಗ್ರ, ಬಲು ಹೆಸರಾಂತ ಬಲಾಢ್ಯ ಸೈನ್ಯವನ್ನ ಕಳುಹಿಸಿದನು. ಇತ್ತ ಕಂಪಿಲರಾಯನು ಬೈಚಪ್ಪ, ಕಾಟಣ್ಣ, ಕುಮಾರರಾಮ, ಬಹಾವುದ್ದೀನ್ ಮೊದಲಾದವರನ್ನ ಸೇರಿಸಿಕೊಂಡು ಸಮಾಲೋಚಿಸಿ ಯುದ್ಧಕ್ಕೆ ಸಿದ್ಧನಾದನು. ರುಕ್ನುದ್ದೀನ್ ತನ್ನ ಸೇನೆಯೊಂದಿಗೆ ಕುಮ್ಮಟ ದುರ್ಗದ ಮುಂದೆ ಬಂದು ನಿಂತನು.
ಕುಮಾರರಾಮನ ಬಗ್ಗೆ ತಿಳಿಸುವಂತಹ ಕನ್ನಡ ಕವಿಗಳು ಹಾಗೂ ಸಾಂಗತ್ಯ ರಚನೆಗಳು ಕಂಪಿಲಿಯೊಂದಿಗೆ ಯುದ್ಧ ಮಾಡಿದಂಥ ಮೂರು ಯುದ್ಧಗಳಲ್ಲಿಯೂ ದೆಹಲಿ ಸೈನ್ಯದ ನೇತೃತ್ವವನ್ನು ನೇಮಿಖಾನ್ ವಹಿಸಿಕೊಂಡಿದ್ದ ಎಂದು ತಿಳಿಸುವುದನ್ನು ನಾವು ಗಮನಿಸಬೇಕು. ಯುದ್ಧಕ್ಕೆ ಸಿದ್ಧನಾದಂಥ ಕುಮಾರರಾಮ ವೀರೋಚಿತವಾದಂಥ ಉಡುಗೆ ತೊಡುಗೆಗಳನ್ನು ತೊಟ್ಟು ತಾಯಿ ಹರಿಹರ ದೇವಿಯ ಆಶೀರ್ವಾದ ಬೇಡಿದನು. ನಡೆ ಜಯಶೀಲ ನೀನಾಗೆಂದು ಹರಿಯಾಲಾದೇವಿಯು ಆಶೀರ್ವದಿಸಿದಳು. ನಂತರ ಕುಮಾರರಾಮನು ತಂದೆಯನ್ನು ಕಾಣಲಿಕ್ಕೆ ಹೊರಟಾಗ ಅತ್ತ ಮಂತ್ರಿ ಬೈಚಪ್ಪನು, ಸುಲ್ತಾನನ ಸೇನೆ ಅಪಾರವಾಗಿದೆ, ಕನ್ನ ಕಂಡಿಯ ಕಟ್ಟಿಕೊಂಡು ಬನ್ನ ಬಡಿಸುವುದೇ ಸೂಕ್ತವಲ್ಲವೇ ಎಂದನು. ಅಂದರೆ ಗೆರಿಲ್ಲ ಮಾದರಿಯ ಯುದ್ಧವೇ ಸೂಕ್ತವಲ್ಲವೇ ಎಂದನು. ಇದಕ್ಕೆ ಒಪ್ಪದಂತಹ ಕುಮಾರರಾಮನು ಸೇನಾ ಸಂಖ್ಯೆಗಿಂತ ವೀರತ್ವವೇ ಮುಖ್ಯವೆಂದು ಹೊರಟನು. ಅಂದಿನ ಯುದ್ಧದ ಸೇನಾ ನಾಯಕತ್ವವನ್ನು ಕಾಟಣ್ಣ ವಹಿಸಿಕೊಂಡನು. ನಂಬಿಕಸ್ಥ ವೀರಭಟರೊಂದಿಗೆ ಕಾಟಣ್ಣನು ನಿರ್ಭೀತಿಯಿಂದ ನೇರವಾಗಿ ಮಲ್ಲಿಕ್ ರುಕ್ನುದ್ದೀನ್ ಪಡೆಯ ಮೇಲೆ ನುಗ್ಗಿ ಬಂದನು. ಕುರಿಯ ಹಿಂಡನು ತೋಳ ಪೊಕ್ಕಂತೆ ಎದುರು ನಿಂತವರನ್ನೆಲ್ಲ ತುಂಡು ತುಂಡು ಮಾಡುತ್ತಾ ಮಲ್ಲಿಕ್ನನ್ನು ತಬ್ಬಿಬ್ಬುಗೊಳಿಸಿ ನಿಬ್ಬೆರಗಾಗಿಸಿದನು. ಕಾಟಣ್ಣನು ವೀರವಾದ್ಯ ಮೊಳಗಿಸಲು ಕಂಪಿಲಿರಾಯನ ಉಳಿದ ತುಕಡಿಯು ಕಾಲ್ ಕೆದರಿ ಅಡಗಿರ್ದ ಗಿಡುಗನ ಹಿಂಡು ಬೆಳ್ಳಕ್ಕಿಯ ಪಡೆಯ ತಾಗುವ ತೆರದಿ ಮಲ್ಲಿಕ್ ರುಕ್ನುದ್ದೀನ್ ಮೇಲೆ ಎರಗಿದರು. ಅಂದಿನ ಆ ದಿನ ಎರಡೂ ಸೇನೆಗಳ ನಡುವೆ ಭೀಕರ ಕಾಳಗ ನಡೆಯಿತು. ಆ ದಿನದ ಯುದ್ಧ ಮುಗಿಯಿತು. ಮಾರನೆಯ ದಿನ ಬೆಳಗಿನ ವೀರವಾದ್ಯಗಳು ಮೊಳಗಿದವು. ಕುಮ್ಮಟ ದುರ್ಗದ ಸೈನ್ಯ ನಾಯಕತ್ವವನ್ನು ಕುಮಾರರಾಮನು ವಹಿಸಿಕೊಂಡನು. ರಣರಂಗಕ್ಕೆ ಬಂದವನೇ ಮಲ್ಲಿಕ್ ರುಕ್ನುದ್ದೀನ್ ಸೈನ್ಯದೊಳ ನುಗ್ಗಿದನು. ಎದುರು ಬಂದವರ ಎದೆಸೀಳಿದನು. ಗಾಳಿಯ ವೇಗದಲ್ಲಿ ರಣರಂಗವನ್ನೆಲ್ಲ ಆವರಿಸಿದನು. ಕುಮಾರರಾಮನು ಶತ್ರು ಸೇನೆಯನ್ನು ಒಂದೇ ಸಮನಾಗಿ ಸದೆಬಡಿಯತೊಡಗಿದ್ದನ್ನು ಕಂಡು ರುಕ್ನುದ್ದೀನ್ ದಿಗ್ಭ್ರಾಂತನಾದನು. ಕುಮಾರರಾಮನ ಓಟವನ್ನು ತಡೆಹಿಡಿಯಲು ಒಂದು ಸೇನಾತುಕಡಿ ಮುತ್ತಿ ಸೆರೆಹಿಡಿಯಿತು. ಅವನನ್ನ ಹಿಡಿದು ಬೊಬ್ಬೆ ಹಾಕಿತು. ಯಾರಿಗೆ ಗೊತ್ತು ಹಿಡಿದಿರುವುದು ಕೇಸರಿ ಎಂದು. ಕುಮಾರರಾಮನು ಮರಳಿ ಎರಗುವುದನ್ನ ಕಂಡು ದಿಕ್ಕೆಟ್ಟು ದಿಕ್ಕಾಪಾಲಾದರು. ಅದೆಂಥ ಯುದ್ಧ ಕೌಶಲ್ಯ! ಕುಮಾರರಾಮನ ಭಯಂಕರವಾದ ರೌದ್ರಾವತಾರವನ್ನು ನೋಡಿ ತಾಳಲಾರದೆ ಸುಲ್ತಾನನ ಸೈನ್ಯವು ರಣರಂಗದಿಂದ ಓಡತೊಡಗಿತು. ಆಗ ಮಲ್ಲಿಕ್ ರುಕ್ನುದ್ದೀನ್ ಮುಂದೆ ಓಡಿದ ಸೈನಿಕರ ರುಂಡವನ್ನು ಕತ್ತರಿಸಲು ಆಜ್ಞೆ ಮಾಡಿದ.
ಇನ್ನೇನು ಹೆದರಿ ಓಡುವುದಕ್ಕಿಂತ ಯುದ್ಧ ಮಾಡಿ ಸಾಯುವುದೇ ಲೇಸೆಂದು ಸೈನ್ಯವು ಮರಳಿ ಒಗ್ಗೂಡಿ ಕುಮಾರರಾಮನ ಮೇಲೆ ಬಿದ್ದಿತು. ಕುಮಾರರಾಮನು ಕದಳಿ ಕಾನನವನ್ನು ಮುರಿದಂತೆ ಮದಕರಿ ಮಸಗಿದನು. ಅಂದರೆ ಬಾಳೆಯ ವನಕ್ಕೆ ಆನೆ ನುಗ್ಗಿದ ಹಾಗೆ ಸೈನ್ಯದೊಳಗೆ ಕುಮಾರರಾಮನು ನುಗ್ಗಿದನು. ಅವನ ಏಟಿಗೆ ನೆಲಕ್ಕುರುಳತೊಡಗಿದರು. ಸುಲ್ತಾನನ ಸೈನ್ಯ ಅಸ್ತವ್ಯಸ್ತವಾಗಿ ಬಿದ್ದಿತು. ಕುಮಾರರಾಮನ ಹೊಡೆತಕ್ಕೆ ರಣರಂಗವು ಅತ್ಯಂತ ಬೀಭತ್ಸವಾಗಿತ್ತು. ರಾಮನೆಂದೆಂಬೆ ವಾರಣವೈರಿ, ರಾಮನೆಂದೆಂಬೆ ಪೆರ್ಬುಲಿ. ಕುಮಾರರಾಮ ಸಮರಾಂಗಣದಲ್ಲಿ ಸರ್ವರಿಗೂ ಪ್ರಳಯಕಾರಿಯಾಗಿದ್ದ. ಎಲ್ಲಿ ನೋಡಿದರಲ್ಲಿ ರಾಮನದೇ ಬಬ್ಬೆ ಅಬ್ಬರ, ಎಲ್ಲಿ ನೋಡಿದರಲ್ಲಿ ರಾಮನದೇ ಜೈಕಾರ. ಈ ವೇಳೆಗೆ ತನ್ನ ಸೇನಾ ತುಕಡಿ ಸಮೇತನಾಗಿ ಕಾಟಣ್ಣನೂ ಬಂದು ಸೇರಿದನು. ಮಲ್ಲಿಕ್ ರುಕ್ನುದ್ದೀನ್ ಯುದ್ಧ ಬಿಟ್ಟು ಪಲಾಯನ ಸೂತ್ರವನ್ನು ಹಿಡಿದನು. ಕುಮಾರರಾಮನು ಅನಂತರ ಜಯಭೇರಿಯ ನಿನಾದದಿಂದ ಹಿಂತಿರುಗಿ ಬಂದು ತಂದೆಯ ಪಾದಗಳಿಗೆ ನಮಸ್ಕರಿಸಿದನು. ಕಂಪಿಲರಾಯನು ಆನಂದ ಪರವಶನಾಗಿ ಬಲವಾಗಿ ತಬ್ಬಿಕೊಂಡಂಥ ಆತನಿಗೆ ಸುಲ್ತಾನನ ಸಿರಿಯೆಲ್ಲ ಕೈ ಸೆರೆವಿಡಿದಷ್ಟು ಸಂತೋಷವಾಯಿತು. ಕುಮಾರರಾಮನೊಂದಿಗೆ ಹೊಸಮಲೆ ದುರ್ಗವನ್ನು ಪ್ರವೇಶಿಸಿದನು. ತಂದೆಯನ್ನ ಬೀಳ್ಕೊಟ್ಟಂಥ ಕುಮಾರರಾಮನು ತಾಯಿಯ ಬಳಿಗೆ ಬಂದು ನಮಸ್ಕರಿಸಿದನು. ಆಕೆಯ ಆನಂದಕ್ಕೆ ಪಾರವೇ ಇರಲಿಲ್ಲ. ಕಣ್ಣ ಬೆಳಗಿನ ದೀಪವೆತ್ತದಳು, ತೆಳುವದಾನಂದಾಶ್ರು ಜಲವ ಹಿಡಿದು ಒಳಕರೆದಳು. ಇತ್ತ ಮಲ್ಲಿಕ್ ರುಕ್ನುದ್ದೀನ್ ತನ್ನ ಸೋಲಿನ ಸುದ್ದಿಯನ್ನು ಸುಲ್ತಾನ ಮೊಹಮ್ಮದ್ ಬಿನ್ ತುಘಲಕ್ನ ಮುಂದೆ ಅರುಹಿದನು. ಸುಲ್ತಾನನು ಅದನ್ನು ಕೇಳಿ ಅಂಗುಷ್ಟದಿಂದ ಮಸ್ತಕದವರೆಗೆ ಬೆಂಕಿಯಾದನು. ಕುಮಾರರಾಮ ಬದುಕಿರುವವರೆಗೂ ಕುಮ್ಮಟದುರ್ಗ ಗೆಲ್ಲಲಾಗದು ಎಂದು ಕುಮಾರರಾಮನ ಸಾವಿಗಾಗಿ ಕಾದು ಕುಳಿತನು. ಮುಂದಿನ ಯುದ್ಧಗಳು ಹಾಗೂ ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.